ಮಾತನಾಡೋ ಆಡಿಯೋ ವೈರಲ್ ಆಗಿದೆ. ಹದಿನೈದು ಪರ್ಸೆಂಟಿಂದ ಐವತ್ತೈದು ಪರ್ಸೆಂಟ್ವರೆಗೂ ಕಮಿಷನ್ ಕೇಳ್ತಾರೆ.
ಅರವತ್ತ್ಮೂರು.
ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವ ಬಂದಾಗಿನಿಂದ ಭ್ರಷ್ಟಾಚಾರದ ಮುಖೇನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಹಣ ಸಂದಾಯ ಮಾಡುವಂಥದ್ದು ನಾವು ಹಿಂದಿನಿಂದ ಕೂಡ ಹೇಳ್ಕೊಂಡು
ಕೃಷ್ಣ ಬೈರೇಗೌಡ ಅಂತ
ಏನಂತ?
ಬಂದಾಯ್ತು.
ಭೂ
ಹ್ಞೂ
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ
ಮೊನ್ನೆ ಪ್ರೆಸ್ ಮೀಟ್ ಎಲ್ಲ ಮಾಡಿ ಬಿಡುಗಡೆ ಮಾಡಿದ್ದಾರೆ.
ಹ್ಞೂ
ಅವರ ಹೈಕಮಾಂಡಿಗೆ ಎ ಟಿ ಎಂ ಆಗಿ ಪರಿವರ್ತನೆ ಆಗ್ತದೆ ಅಂತೇಳಿ.
ಅವ್ರು ಮಾಡಿದಾರಾ?
ಚಲವಾದಿ ನಾರಾಯಣ ಸ್ವಾಮಿ ಮಾಡಿದ್ದಾರೆ, ದೊಡ್ಡ
ಹ್ಞೂ
S T ಡೆವಲಪ್ಮೆಂಟ್ ಕಾರ್ಪೊರೇಷನ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ
ಸುದ್ದಿ ಆಗಿದೆ.
ಕೃಷ್ಣ ಬಂದಿಲ್ಲ ಇಲ್ಲಿ.
ಹಗರಣದಲ್ಲಿ ಯಾವ ರೀತಿ ನೂರಾರು ಕೋಟಿ ಪೋಲಾಯಿತು,
ಕೃಷ್ಣ ಬೈರೇಗೌಡ ಸಚಿವ.
ಸಚಿವ, ಓಕೆ, ಅಲ್ಲ ಇಲ್ಲಿ ಬಂದಿಲ್ಲ ಅದು.
ಅದಾದ್ಮೇಲೆ ಒಂದಾದರಂತೆ ಒಂದಂತೆ ಇವತ್ತು ಹಗರಣಗಳು ನಡೀತಾ ಇರುವಂಥದ್ದು. ಸೊ ಹೈಕಮಾಂಡನ್ನು ತೃಪ್ತಿಪಡಿಸೋದಕ್ಕೆ ಇವತ್ತು ಕಾಂಟ್ರಾಕ್ಟರ್ ಹತ್ರ ವಸೂಲಿ ಮಾಡುವಂಥದ್ದು, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರು ಕೂಡ ಪತ್ರನ ಬರೆದಿರುವಂಥದ್ದು ಕೂಡ ನಿಮಗೆಲ್ಲ ಗಮನದಲ್ಲಿದೆ. ಹಾಗಾಗಿ ಭ್ರಷ್ಟಾಚಾರ ಬಿಟ್ಟರೆ ರಾಜ್ಯ ಸರ್ಕಾರದಲ್ಲಿ ಇನ್ನೇನೂ ಕೂಡ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದು ಸತ್ಯ.
ಅಲ್ಲ, ಬಡ ಜೀವ ಬಡವರಿಗೆ ಸಿಗಬೇಕಾದಂಥ ಔಷಧಿ ಸಿಗ್ತಾ ಇಲ್ಲ ಸರ್ ಅದರಲ್ಲೂ.
ದುಡ್ಡು ಹೊಡೆಯೋರಿಗೆ ಬಡವರಾದ್ರೇನು, ಶ್ರೀಮಂತರಾದ್ರೇನು, ಇವರಿಗೆ ರಾಜ್ಯದಲ್ಲಿ ಇವತ್ತು ಲೂಟಿ ಮಾಡಿ ಖಜಾನೆನ ಖಾಲಿ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ತೃಪ್ತಿಪಡಿಸಿ ತಾವು ಅಧಿಕಾರದಲ್ಲಿ ಮುಂದುವರಿಬೇಕು, ಒಂದೇ ಹೊತ್ತು ಈ ಸರ್ಕಾರದಲ್ಲಿ ನಡೀತಾ ಇರುವಂಥದ್ದು.
ಅಧಿವೇಶನ ಮುಂದುವರಿಸಬೇಕು, ವಿಸ್ತರಣೆ ಮಾಡಬೇಕಂತಿತ್ತು, ಏನಾರು ಆಗತ್ತ?
ಗೊತ್ತಿಲ್ಲಪ್ಪ, ನಾನು ಮಾತನಾಡ್ತೇನೆ.
ಕೃಷ್ಣ ಬೈರೇಗೌಡ
ನಿನ್ನೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಅದ್ರ ಬಗ್ಗೆ ಪತ್ರವನ್ನು ಕೂಡ ಬರೆದಿದ್ದಾರೆ ಸ್ಪೀಕರ್ ಅವ್ರಿಗೆ, ಸಕಾರಾತ್ಮಕ ಸ್ಪಂದನೆ ಮಾಡಿದ್ದಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ.
ಸರ್, ಈ ಭಾಗದ ಆ, ಚರ್ಚೆಗಳಿಗೆ ಜಾಸ್ತಿ ಒತ್ತು ಕೊಡ್ಬೇಕಂತೈತಿ. ಜೊತೆಗೆ ಈ ಅಧಿವೇಶನ ನಡೆದಿದ್ದು ಏನು ಸರಿ ಅನ್ಸ್ತಾ ಇಲ್ಲ.
ನೋಡಿ ಪಾಪ, ನೀವು ಮುಖ್ಯಮಂತ್ರಿಗಳ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. Is a outgoing chief minister. ಯಾವಾಗ ರಾಜೀನಾಮೆ ಕೊಡ್ತಾರೋ ಯಾರಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಟೈಪ್ ಮಾಡು.
ಮುಖ್ಯಮಂತ್ರಿಗಳ ಮಾತಿನ ಧಾಟಿಯನ್ನು ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ, ಹೋಗ್ಲಿ ಬಿಡಪ್ಪ ಪಾಪ ಎಷ್ಟು ದಿನ ಇರ್ತಾರೆ ಅಂತೇಳಿ ಎಲ್ರಿಗೂ ಅನ್ಸ್ತಕ್ಕಂಥದ್ದು ಸಹಜ. ಹಾಗಾಗಿ ಒಬ್ಬ ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟ್ರಿಂದ ಈ ಸದನದಲ್ಲಿ ಏನೇ ಚರ್ಚೆ ಆದರೂ ಕೂಡ ಪರಿಹಾರ ಸಿಗ್ತದೆ ಅನ್ನೋ ಆಶಾಭಾವನೆ ನಮಗೂ ಏನು ಇರಲಿಲ್ಲ. ಆದರೂ ಕೂಡ ಕೊನೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೆ, ಮುಖ್ಯಮಂತ್ರಿಗಳಾಗಿ ಎಷ್ಟು ದಿನ ಕುರ್ಚಿಲಿ ಕೂರ್ತೀರ ಅನ್ನೋದು ಮುಖ್ಯ ಅಲ್ಲ, ಆದರೆ ಆ ಸ್ಥಾನದಲ್ಲಿದ್ದಾಗ ಏನು ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಿದಾರೆ ಅನ್ನೋದು ಮುಖ್ಯ. ಆಗ ನಮಗೆಲ್ಲ ಒಂದು ಕಡೆ Siddaramaiah ಅವರ ಕೊನೆ ಅಧಿವೇಶನದಲ್ಲಾದರೂ ಕೂಡ ಉತ್ತರ ಕರ್ನಾಟಕ ನಾವು ಕೂಡ ಚರ್ಚೆ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಈ ಭಾಗದ ಬೆಳಗಾವಿ ಜಿಲ್ಲೆ ನೀರಾವರಿ ಯೋಜನೆಗಳು ಹದಿನಾಲ್ಕು ಯೋಜನೆಗಳನ್ನು ಕ್ಲಿಯರೆನ್ಸ್ ಕೊಟ್ಟಿದ್ರು. ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಫೈನಾನ್ಸ್ ಅಪ್ರೂವಲ್ ಆಗಿರೋದು ಕೂಡ ಕಳೆದ ಎರಡೂವರೆ ವರ್ಷದಲ್ಲಿ ಹತ್ತು ಪರ್ಸೆಂಟ್ ಪ್ರೋಗ್ರೆಸ್ ಕೂಡ ಆಗದೇ ಇರುವಂಥದ್ದು. ಕಳೆದ ಎರಡೂವರೆ ವರ್ಷ ಏನೋ ಮಾಡದೇ ಇರತಕ್ಕಂಥವ್ರು, ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೇ ಇರುವಂಥ Siddaramaiah ನವರು ಈಗಿನ ಎರಡು ವಾರದಲ್ಲಿ ಏನು ಮಾಡ್ತಾರೆ?
ಇದೇ
ಕೊನೆ ಅಧಿವೇಶನ ಸರ್, ಇದೇ ಕೊನೆ ಅಧಿವೇಶನನ?
ಸಚಿ ಸಚಿವ ಸರ ಸಚಿವ ಕೃಷ್ಣ ಸರ ಸಚಿವ ಕೃಷ್ಣ ಬೈರೇಗೌಡ ಅವ್ರ ಮೇಲೆ ಭೂ ಕಬಳಿಕೆ ಆರೋಪ ಬಂದಿರುವಂಥದ್ದು.
ಸಿ ಎಂ ಆಗಿ ಸಿ ಎಂ ಆಗಿ ಕೊನೆ ಅಧಿವೇಶನ.
ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಅವರ ವಿರುದ್ಧ ಏನು ನಾವು ಆರೋಪ ಮಾಡಿದ್ದೆ, ಬಹಳ ಗಂಭೀರವಾಗಿರುವ ಸ್ವರೂಪ ಇದೆ. ಯಾಕೆಂದರೆ ಕಂದಾಯ ಸಚಿವರಾಗಿ ಅವರೇನೆ ದಾಖಲಾತಿಗಳನ್ನು ಸರಿಯಾಗಿ ಪರಿಶೀಲನೆ ಮಾಡ್ದೇನೆ ನಮ್ಮ ತಂದೆ ಕಾಲದ್ದು ನಮ್ಮ ತಾತನ ಕಾಲದ್ದು ಅಂತೇಳಿ ಅಕ್ರಮ ನಡೆಸ್ಬೋದಾ? ಅದು ಕಾನೂನಲ್ಲಿ ಅವಕಾಶ ಇದೆ ಹಾಗಾದರೆ? ಹಾಗಾಗಿ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಇವತ್ತು ಕೂಡ ಸದನದಲ್ಲಿ ಅದ್ರ ಬಗ್ಗೆ ನಾವು ಧ್ವನಿಯನ್ನು ಎತ್ತೇವೆ.
ಸರ್, ನಿನ್ನೆ ಕೂಡ.
ಸರ್ ಈಗ.
ಮದುವೆ ಬಂತು, ಇನ್ನಿತರೆ ಸಮಾರಂಭ ಬಂತು ಅಂತ ನೀವೇನಾದ್ರೂ ಹೊಸ ಬಟ್ಟೆ ಖರೀದಿಗೆ ಮುಂದಾಗಿದ್ರೆ ನಿಮ್ಮ ಆಯ್ಕೆ ಶ್ರೇಷಾ ಸಿಲ್ಕ್ಸ್ ಆಗಿರ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನಲ್ಲಿ ನಿಮಗೆ ವಿಶೇಷವಾದ ಆಫರ್ನೊಂದಿಗೆ ಶ್ರೇಷಾ ಸಿಲ್ಕ್ಸ್ ಲಭ್ಯವಿದೆ. ನಂಬರ್ ಒನ್ not to, ಮೂರನೇ ಮುಖ್ಯ ರಸ್ತೆ, ಅಂದನಪ್ಪ ಲೇಔಟ್, ವೀರಸಾಗರ ಮುಖ್ಯ ರಸ್ತೆ, ಡಾಬಸ್ಪೇಟೆಯಲ್ಲಿ ನಿಮಗೆ ಈ ಶ್ರೇಷಾ ಸಿಲ್ಕ್ಸ್ ಲಭ್ಯವಿದೆ. Khadi, silks, sarees, dress materials, men's wear ಕೂಡ ನಿಮಗೆ ಇಲ್ಲಿ ಲಭ್ಯವಿರಲಿದೆ. ಕೊಳ್ಳುವವರಿಗೆ ಸಂಪೂರ್ಣ ಮದುವೆ ಚವಳಿಗಳಿಗಾಗಿ ಭೇಟಿ ನೀಡಬಹುದು. ಇನ್ನು ಇವರೇ ಮ್ಯಾನುಫ್ಯಾಕ್ಚರ್ ಮಾಡುವುದರಿಂದಾಗಿ ನಿಮಗೆ ವಿಶೇಷವಾದಂತಹ ಆಫರ್ ಕೂಡ ಇರಲಿದೆ. ರೇಷ್ಮೆ ಮತ್ತು ಸೀರೆಗಳು, ಲೆಹೆಂಗಾ ಮತ್ತು ಸಲ್ವಾರ್ ಸೆಟ್, ಗಂಡಸರ ಕುರ್ತಾ ಮತ್ತು ಶರ್ಟ್ಗಳು, ಹೆಂಗಸರ ಕುರ್ತಿ ಮತ್ತು ಟಾಪ್ಗಳು, ಡ್ರೆಸ್ ಮೆಟೀರಿಯಲ್ಸ್, ಕಾಟನ್ ಮತ್ತು ರೇಷ್ಮೆ ಬಟ್ಟೆಗಳು, ಬೆಡ್ಶೀಟ್ಗಳು ಮತ್ತು ಪಿಲ್ಲೋ ಕವರ್ಸ್, ಟವಲ್ ಮತ್ತು ಪಂಚೆಗಳು ನಿಮಗೆ ಇಲ್ಲಿ ಲಭ್ಯವಿರಲಿದೆ. ಶ್ರೇಷಾ ಸಿಲ್ಕ್ಸ್ ನಲ್ಲಿ ಇವರೇ ಬಟ್ಟೆಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ವಿಶೇಷ ಆಫರ್ ಸಿಗಲಿದೆ. ಜೊತೆಗೆ ನಿಮಗೆ ಗುಣಮಟ್ಟದ ಬಟ್ಟೆಗಳು ಕೂಡ ಸಿಗಲಿದೆ. ಶ್ರೇಷಾ ಸಿಲ್ಕ್ಸ್ ನ ಇನ್ನಿತರ ಬ್ರಾಂಚ್ಗಳು S R K Silks Khadi India, number forty four bar seven, ಮೂರನೇ ಮುಖ್ಯ ರಸ್ತೆ, ಟ್ಯಾಂಕ್ ಬಂಡ್ ರಸ್ತೆ, ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಹತ್ತಿರ, ಮಾರೇನಹಳ್ಳಿ ಐದನೇ ಬ್ಲಾಕ್, ಜಯನಗರ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಏಳು ಮೂರು ಒಂಬತ್ತು ಐದು ಒಂಬತ್ತು ಒಂದು ಒಂಬತ್ತು ಮೂರು ಐದು ಹಾಗೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಮೂರು ಎರಡು ಆರು ಎಂಟು ಎಂಟಕ್ಕೆ ಸಂಪರ್ಕ ಮಾಡಿ.